ಸರ್, ಈಗ ಡಿನ್ನರ್ ಪಾರ್ಟಿ ವಿಚಾರಕ್ಕೆ ಬಂದ್ಬಿಟ್ಟಂಗ ರಾಜಣ್ಣ ಅವರು ನಮಗೆ ಎಸ್ ಸಿ ಎಸ್ ಟಿಗೆ ಸಾಕಷ್ಟು ಕಾಂಟ್ರವರ್ಸಿ ಅಲ್ಲ ಸರ್, ವಿಷಯ ಬೇರೆ ಹೇಳಿ ಸರ್, ನೀವೇನಾದ್ರು ಹೇಳಿದ್ರು
ನೀವು ಬರೀ ಕಾಂಟ್ರವರ್ಸಿನೇ ಕೇಳ್ಬೇಕಂತಿದ್ದಾರೆ ಹೆಂಗೆ? ಬೇರೆ ಏನಿಲ್ಲ ಅಲ್ಲ. ಮೋದಿ ಸಾಹೇಬ್ರ ಪ್ರೆಸ್ ಮೀಟ್ ಬಗ್ಗೆ ನೀವು ಅವ್ರು ಕೇಳ್ರಿ ಹೋಗಿ. ಒಂದು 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 ನೂರು ದಿವಸ ಆಯಿತು, ಕೇಳ್ರಿಲ್ಲ ನಿಮಿಷ ಹೇಳೋದು.
ಸರ್. ಪ್ರತಿ ಉಪ
ನೀವು ಹೇಳಿದ್ ನಾವು ಕೇಳ್ತಾನೆ ಇರ್ತೀವಿ ಸರ್. ನಾನು ಪ್ರತಿ ಸಲ ನಿಮ್ಮನ್ನು ಅಟೆಂಡ್ ಮಾಡ್ತೀನಿ, ನಿಮ್ಗೆ ಗುರ್ತದೆ. ಇವು ಬಿಟ್ಟರೆ ಯಾವುದು ಡೆವಲಪ್ಮೆಂಟ್ ಓರಿಯೆಂಟೆಡ್ ಇರೋದಲ್ಲ. ನಾನು ಉದಾಹರಣೆ, ಮೋದಿ ಸಾಹೇಬರು ನಾನು ಬಂದು ನೂರು ದಿವಸಕ್ಕೆ ಅಧಿಕಾರ ಅಧಿಕಾರ ನನಗೆ ಅವಕಾಶ ಕೊಡಿ, ನೂರು ದಿವಸ ಆದ್ಮೇಲೆ ಇಡೀ ದೇಶಕ್ಕೆ ಯುವಕರಿಗೆ ಒಂದು ಬ್ಲೂ ಪ್ರಿಂಟ್ ಇದೆ ಅಂತ ಹೇಳಿದ್ರು ಯುವಕರಿಗೆ.
ಬ್ಲೂ ಪ್ರಿಂಟ್
ಮತ್ತು ಅದ್ರ ಬಗ್ಗೆ ಕೇಳಿರೋ ಅವ್ರಿಗೆ ಏನದು ಬ್ಲೂ ಪ್ರಿಂಟ್ ಏನನ್ನು ಹೇಳಿದ್ರ?
ಇಲ್ಲ, ಅವ್ರು ಮಾಡಿಲ್ಲ ಕರೆ ಸರ್.
ಅಲ್ಲ ರೀ, ಅದನ್ನ ಕೇಳಿದ್ ನಾವು ಕೇಳ ಅಲ್ರಿ, ಒಂದು ನಿಮಿಷ ಕೇಳ್ರಿ ಫಸ್ಟು.
ನೀವು ಅದನ್ನ ನೀವು
ನೀವು ನಮಗೆ ಯಾಕೆ ಬರ್ತೀರಿ?
ಹೇಳಿ ಸರ್.
ನೀವು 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 ಸಾಕು ಮಾಡ್ರಿ, ನೀವು ನೀವು ಅವರು ಕೂಡ ಕೇಳ್ರಿ ಅಂತ ಹೇಳೋದು. ಮೋದಿ ಸಾಹೇಬ್ರು ಹೇಳಿದ್ನ ಕೇಳಿರ ಅಂತ ಕೇಳಿದೆ ನಿಮಗೆ ನಾನು. ಮೋದಿ ಸಾಹೇಬ್ರು ಕೇಳಿರ್ತಕ್ಕಂಥ ಪ್ರಶ್ನೆ, ನನಗೆ ನೂರೇ ದಿವಸ ಕಾಲಾವಕಾಶ ಕೊಡಿ, ಇಡೀ ಭಾರತ ದೇಶದಲ್ಲಿ ಯುವಕರಿಗೆ ಮತ್ತೆ ನಾನು ಬ್ಲೂ ಪ್ರಿಂಟ್ ಮಾಡಿದೆ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಎಲ್ಲ ಚರ್ಚೆಗೆ ಬಂತಾ? ಬಂತೇನ್ರಿ ನನ್ನ ಚರ್ಚೆ?
ಸರ್, ಈಗ ಡಿನ್ನರ್ ಪಾರ್ಟಿ ವಿಚಾರಕ್ಕೆ ಬಂದ್ಬಿಟ್ಟಂಗ ರಾಜಣ್ಣ ಅವರು ನಮಗೆ ಎಸ್ ಸಿ ಎಸ್ ಟಿಗೆ ಸಾಕಷ್ಟು ಕಾಂಟ್ರವರ್ಸಿ ಅಲ್ಲ ಸರ್, ವಿಷಯ ಬೇರೆ ಹೇಳಿ ಸರ್, ನೀವೇನಾದ್ರು ಹೇಳಿದ್ರು
ನೀವು ಬರೀ ಕಾಂಟ್ರವರ್ಸಿನೇ ಕೇಳ್ಬೇಕಂತಿದ್ದಾರೆ ಹೆಂಗೆ? ಬೇರೆ ಏನಿಲ್ಲ ಅಲ್ಲ. ಮೋದಿ ಸಾಹೇಬ್ರ ಪ್ರೆಸ್ ಮೀಟ್ ಬಗ್ಗೆ ನೀವು ಅವ್ರು ಕೇಳ್ರಿ ಹೋಗಿ. ಒಂದು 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 ನೂರು ದಿವಸ ಆಯಿತು, ಕೇಳ್ರಿಲ್ಲ ನಿಮಿಷ ಹೇಳೋದು.
ಸರ್. ಪ್ರತಿ ಉಪ
ನೀವು ಹೇಳಿದ್ ನಾವು ಕೇಳ್ತಾನೆ ಇರ್ತೀವಿ ಸರ್. ನಾನು ಪ್ರತಿ ಸಲ ನಿಮ್ಮನ್ನು ಅಟೆಂಡ್ ಮಾಡ್ತೀನಿ, ನಿಮ್ಗೆ ಗುರ್ತದೆ. ಇವು ಬಿಟ್ಟರೆ ಯಾವುದು ಡೆವಲಪ್ಮೆಂಟ್ ಓರಿಯೆಂಟೆಡ್ ಇರೋದಲ್ಲ. ನಾನು ಉದಾಹರಣೆ, ಮೋದಿ ಸಾಹೇಬರು ನಾನು ಬಂದು ನೂರು ದಿವಸಕ್ಕೆ ಅಧಿಕಾರ ಅಧಿಕಾರ ನನಗೆ ಅವಕಾಶ ಕೊಡಿ, ನೂರು ದಿವಸ ಆದ್ಮೇಲೆ ಇಡೀ ದೇಶಕ್ಕೆ ಯುವಕರಿಗೆ ಒಂದು ಬ್ಲೂ ಪ್ರಿಂಟ್ ಇದೆ ಅಂತ ಹೇಳಿದ್ರು ಯುವಕರಿಗೆ.
ಬ್ಲೂ ಪ್ರಿಂಟ್
ಮತ್ತು ಅದ್ರ ಬಗ್ಗೆ ಕೇಳಿರೋ ಅವ್ರಿಗೆ ಏನದು ಬ್ಲೂ ಪ್ರಿಂಟ್ ಏನನ್ನು ಹೇಳಿದ್ರ?
ಇಲ್ಲ, ಅವ್ರು ಮಾಡಿಲ್ಲ ಕರೆ ಸರ್.
ಅಲ್ಲ ರೀ, ಅದನ್ನ ಕೇಳಿದ್ ನಾವು ಕೇಳ ಅಲ್ರಿ, ಒಂದು ನಿಮಿಷ ಕೇಳ್ರಿ ಫಸ್ಟು.
ನೀವು ಅದನ್ನ ನೀವು
ನೀವು ನಮಗೆ ಯಾಕೆ ಬರ್ತೀರಿ?
ಹೇಳಿ ಸರ್.
ನೀವು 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 ಸಾಕು ಮಾಡ್ರಿ, ನೀವು ನೀವು ಅವರು ಕೂಡ ಕೇಳ್ರಿ ಅಂತ ಹೇಳೋದು. ಮೋದಿ ಸಾಹೇಬ್ರು ಹೇಳಿದ್ನ ಕೇಳಿರ ಅಂತ ಕೇಳಿದೆ ನಿಮಗೆ ನಾನು. ಮೋದಿ ಸಾಹೇಬ್ರು ಕೇಳಿರ್ತಕ್ಕಂಥ ಪ್ರಶ್ನೆ, ನನಗೆ ನೂರೇ ದಿವಸ ಕಾಲಾವಕಾಶ ಕೊಡಿ, ಇಡೀ ಭಾರತ ದೇಶದಲ್ಲಿ ಯುವಕರಿಗೆ ಮತ್ತೆ ನಾನು ಬ್ಲೂ ಪ್ರಿಂಟ್ ಮಾಡಿದೆ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಎಲ್ಲ ಚರ್ಚೆಗೆ ಬಂತಾ? ಬಂತೇನ್ರಿ ನನ್ನ ಚರ್ಚೆ?